ನಿನ್ನೆ ಫೈನಾನ್ಸ್ ಮಿನಿಸ್ಟರ್ ಬಂದಿದ್ರು, ಪ್ರೆಸ್ ಮೀಟ್ ಮಾಡಿದ್ರು, ನಿಮ್ಗೆ ಗೊತ್ತಿರ್ಬೇಕನ್ಸುತ್ತೆ. ಮತ್ತು ನಾವು ಅಡ್ವಾನ್ಸ್ ಆಗಿ ಸಿಕ್ಸ್ ನೈಂಟಿ ಕ್ರೋರ್ಸ್ ಕೊಟ್ಟಿದ್ವಿ ಡ್ರಾಟ್ ರಿಲೀಫ್ ಅಂತ.
ನೋಡಿ, ಬಹುಶಃ ಫೈನಾನ್ಸ್ ಮಿನಿಸ್ಟರ್ ಅವರು ಬೇಕಂತ ದಾರಿ ತಪ್ಪಿಸ್ತಾ ಇದ್ದಾರೆ, ಅಮಿತ್ ಶಾ ಅವ್ರು ತಪ್ಪಿಸ್ದಂಗೆ. ಇಪ್ಪತ್ತ್ ಮೂರನೇ ತ ಸೆಪ್ಟೆಂಬರ್ ಇಪ್ಪತ್ತ್ ಮೂರಕ್ಕೆ ನಾವು ಸ ಏನು I C M T ಅವರ ಸಮೀಕ್ಷೆ, ಅಂದ್ರೆ ಕೇಂದ್ರದ ತಂಡದ ಸಮೀಕ್ಷೆಯನ್ನ ನಾವು ಅವ್ರಿಗೆ ಸಬ್ಮಿಟ್ ಮಾಡಿದೀವಿ. ಅದಾದ್ಮೇಲೆ ಯೂನಿಯನ್ ಕ್ಯಾಬಿನೆಟ್ ಸೆಕ್ರೆಟರೀಸಿಗೆ ಕೃಷ್ಣ ಬೈರೇಗೌಡರು, ಚೆಲುವರಾಯ ಸ್ವಾಮಿ ಅವರು, ನಾನು ಹೋಗಿ ಭೇಟಿಯಾಗಿ ಬಂದಿದ್ದೀವಿ. ಅದಾದ ನಂತರ ಮುಖ್ಯಮಂತ್ರಿಗಳು, ಫೈನಾನ್ಸ್ ಮಿನಿಸ್ಟರು ಅಮಿತ್ ಶಾ ಅವರಿಗೆ ಹಾಗೂ ನಮ್ಮ ಪ್ರಧಾನಮಂತ್ರಿಗೆ ಭೇಟಿಯಾಗಿ ಬಂದಿದ್ದಾರೆ. ಅವೆಲ್ಲ ಸುಳ್ಳ? ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಅವರು ಅವರ ಒಂದು ಮಿನಿಟ್ಸ್ ಆಫ್ the meeting ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರೋದು, ಕರ್ನಾಟಕ ಸರ್ಕಾರದ ಬರ ನಿರ್ವಹಣೆ ಏನು ಕಾರ್ಯಗಳಿವೆ ಅದು ಬಹಳ ಚೆನ್ನಾಗಿದೆ, ಅವ್ರ ಮಾನದಂಡಗಳು ಏನು ಹಾಕೊಂಡಿದ್ದಾರೆ ಬಹಳ ಚೆನ್ನಾಗಿದೆ, ಇದು ಕರ್ನಾಟಕ ಮಾಡೆಲ್ ಅನ್ನ ಇಡೀ ರಾಷ್ಟ್ರಕ್ಕೆ ಅಳವಡಿಸ್ಕೋಬೇಕು ಅಂತ ಅವ್ರು ಹೇಳಿದ್ದಾರೆ. ಅದೆಲ್ಲ ಸುಳ್ಳ? ಇದೆಲ್ಲ ನಮ್ ದಾಖಲೆಗಳಲ್ಲ, ಕೇಂದ್ರ ಸರ್ಕಾರದ ದಾಖಲೆ. ಯಾರು Siddaramaiah ಸಾಹೇಬ್ರು ಹೋಗಿ ಪ್ರೈಮ್ ಮಿನಿಸ್ಟರಿಗೆ ಭೇಟಿಯಾದಾಗ ಏನ್ ಖಾಲಿ ಕೈನಲ್ಲಿ ಹೋಗಿದ್ರು? ಇದೇ ಮೆಮೊರಾಂಡಮ್ ತಾನೇ ತಗೊಂಡೋಗಿ ಕೊಟ್ಟಿರೋದು. NirmalaSitharaman ಅವ್ರಿಗೆ ಭೇಟಿಯಾದಾಗ ಖಾಲಿ ಕೈನಲ್ಲಿ ಹೋಗಿದ್ರ? ಇದೇ ಕೇಂದ್ರದ ತಂಡದ ಒಂದು ಮೆಮೊರಾಂಡಮ್ ತಾನೇ ತಗೊಂಡೋಗಿರೋದು. ಅಮಿತ್ ಶಾ ಅವರಿಗೆ ಕೊಟ್ಟಾಗ ಏನ್ ಖಾಲಿ ಕೈಗೆ ಹೋಗಿದ್ರ? I P L ticket ಕೇಳಕ್ ಹೋಗಿದ್ರ ಅವರು ಜಯಶಾ ಹತ್ರ? ಏನ್ ಇದು? This is outright ಆಗಿ ಸುಳ್ಳು ಹೇಳ್ತಾ ಇದಾರಲ್ಲ ಇದು. ಇಲ್ಲಿ ಬಂದು ಇವತ್ತು ಅಮಿತ್ ಶಾ ಅವ್ರು ಇರ್ಬೋದು, NirmalaSitharaman ಅವ್ರು ಕ್ಷಮೆ ಕೇಳಬೇಕು ಕನ್ನಡಿಗರಲ್ಲಿ. ಇವಾಗ ನಿನ್ನೆ NirmalaSitharaman ಅವರು ಇನ್ನೂ ಒಂದ್ ಮಾತು ಹೇಳಿದ್ದಾರೆ, ಇಲ್ಲ ಪ್ರಸ್ತಾವನೆ ಬಂದಿರೋದು ನಿಜ, ಆದ್ರೆ ನಮ್ಮಿಂದ ವಿಳಂಬ ಆಗಿದೆ, ಪ್ರೊಸೀಜರಲ್ ಡಿಲೇಸ್. ಪ್ರೊಸೀಜರಲ್ ಡಿಲೇಸ್ ಯಾರಿಂದ? ಸೆಂಟ್ರಲ್ ಗೌರ್ಮೆಂಟ್ ದಿಂದ ತಾನೆ. ನಮ್ಮಿಂದ ಏನಾಗಿದೆ? ಮತ್ತೆ ಯಾಕೆ ಕೊಡ್ತಿಲ್ಲ? ಬಹಳ ಬರೇ ದೊಡ್ಡ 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 ಸ್ಲೋಗನ್ ಹೊಡಿತಾರಲ್ಲ, ಮ್ಯಾಕ್ಸಿಮಮ್ ಗವರ್ನೆನ್ಸ್ ಮಿನಿಮಮ್ ಗೌರ್ಮೆಂಟ್ ಅಂತ. ಇದ್ರಲ್ಲಿ ಏನಾಯ್ತು? ಮಿನಿಮಮ್ ಗವರ್ನೆನ್ಸ್ ಮ್ಯಾಕ್ಸಿಮಮ್ ಗೌರ್ಮೆಂಟ್ ಆಗ್ಬಿಟ್ಟಿದೆ ಇವತ್ತು. ಅದ್ರ ಬಗ್ಗೆ ಉತ್ತರ ಕೊಡ್ಲಿ, ಯಾಕೆ ವಿಳಂಬ ಮಾಡ್ತಾ ಇದಾರಂತ. ElectionCommission ಡೇಟ್ ಅನೌನ್ಸ್ ಆಗೋದ್ಕಿಂತ ಮುಂಚೆನೆ ನಮ್ಮ ಪ್ರಸ್ತಾವನೆ ಇದ್ರೂ ಕೂಡ ಚುನಾವಣೆ ಆದ್ಮೇಲೆ ಏನಕ್ಕೆ ಕಳಿಸ್ಬೇಕಾಗಿತ್ತು? ಯಾಕೆ ಅಮಿತ್ ಶಾ ಅವರು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಿಲ್ಲ ಅಂದ್ಬಿಟ್ಟು ರಾ ಏನು ದೇಶದ ಜನರಿಗೆ ತಿಳಿಸ್ಬೇಕು. ಬರೇ ಕರ್ನಾಟಕದ ಪ್ರಶ್ನೆ ಅಲ್ಲ, ತಮಿಳ್ನಾಡು ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಗುಜರಾತ್ ಇರ್ಬೋದು, ಎಲ್ಲ ಕಡೆ ಬರ ಇದೆ. ಖಂಡಿತವಾಗೂ ಸರ್, ಇಷ್ಟು ಸುಳ್ಳು ಹೇಳ್ತಾರೆ ಅಂದ್ರೆ ಜನ ಕ್ಷಮಿಸ್ತಾರಾ ಅಂತನೂ ಬರಗಾಲದಲ್ಲಿ ನಾವು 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 ನಮ್ ಕಡೆಯಿಂದ ರಾಜ್ಯ ಸರ್ಕಾರದಿಂದ ಏನೇನ್ ಮಾಡ್ಬೇಕು ಎಲ್ಲಾನು ಶಕ್ತಿ ಮೀರ್ ಮಾಡಿದೀವಿ. ಮೂವತ್ತ್ ಮೂರು ಲಕ್ಷ ರೈತರಿಗೆ ಈಗಾಗಲೇ ದುಡ್ಡು ಕೊಟ್ಟಿದ್ದೀವಿ ನಾವು. ಕುಡಿಯೋ ನೀರು ನಿರ್ವಹಣೆಗೆ ಈಗಾಗಲೇ ಎರಡ್ ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಪಿ ಡಿ ಅಕೌಂಟ್ ನಲ್ಲಿ ಒಂದು ನಾಲ್ಕೈದು ಸಾವಿರ ಕೋಟಿ ರೂಪಾಯಿ ಇಟ್ಟಿದ್ದೀವಿ. ಇವ್ರೇನ್ ಕೊಟ್ಟಿದ್ದಾರೆ ನಮ್ಗೆ ಅಂದ್ರೆ ಇವ್ರದ್ದು ಇವ್ರು ಬರೇ ಕನ್ನಡಿಗರು ಓಟ್ ಬೇಕು, ಕನ್ನಡಿಗರದು ನೋಟ್ ಬೇಕು, ಆದ್ರೆ ವಾಪಸ್ ನಮ್ಗೇನು ಬರ್ ಬರ್ಬಾರ್ದಾ? ಇವತ್ತು ಎಲ್ಲಿದ್ದಾರೆ ಬಿಜೆಪಿ? ಇಪ್ಪತ್ತೈದು ಇಪ್ಪತ್ತಾರು ಸಂಸದರು ಇದಾರಲ್ಲ, ಅವ್ರು ಯಾಕೆ ಆ ಬಾಯಿಗೆ ಬೀಗ ಹಾಕೊಂಡು ಕೂತಿದ್ದಾರೆ?
ಎಲ್ಲಿದೆ ಕಾಳಜಿ? ಇದ್ದಿದ್ರೆ ಒಂದ್ಸರಿಯನ್ನ ಕನ್ನಡಿಗರ ಪರವಾಗಿ ದನಿ ಎತ್ತ ದನಿ ಎತ್ತಬೋದಾಗಿತ್ತಲ್ಲ. ಏನಿಲ್ಲ, ಬಂದ್ ಏನ್ ಪ್ರತಿಭಟನೆ ಮಾಡಿ ಅಂತ ಇದೀವ? ನಾವೇನ್ ಹೇಳ್ತಾ ಇದೀವಿ, ಅವ ಬಿಜೆಪಿ ಸಂಸದರು ಯಾರಿದ್ರು ಅವ್ರು ಹೇಳ್ಬೋದಾಗಿತ್ತು, ಇಲ್ಲ ಅಮಿತ್ ಶಾ ಅವರೇ, ಯಾರೋ ತಮ್ಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ನಮ್ಮ ಸರ್ಕಾರದ ಈ ಕರ್ನಾಟಕ ಸರ್ಕಾರದಿಂದ ತಮ್ಗೆ ಮಾಹಿತಿ ಈ ಡೇಟಿಗೆ ಬಂದಿದೆ ಅಂತ ಹೇಳಿದ್ರೆ ಸಾಕಲ್ವಾ? ಅದನ್ನ ಬಾಯ್ ಬಿಡ್ತಾ ಇದಾರ? ಒಂದ್ ಕಡೆ NirmalaSitharaman ಅವರು ಇಲ್ಲ ಮೇಲ್ಗಡೆಯಿಂದ ಡಿಲೇ ಆಗಿದೆ ಅಂತಾರೆ, ಇನ್ನೊಂದ್ ಕಡೆ Ashok ಅವರು ರಾಜ್ಯ ಸರ್ಕಾರದಿಂದ ಡಿಲೇ ಅಂತಾರೆ, ಅಮಿತ್ ಶಾ ಅವರು ಬಂದು ಇಲ್ಲಿ ವೇದಿಕೆ ಮೇಲೆ ಹಸಿ ಸುಳ್ಳನ್ನ ಹೇಳ್ತಾ ಇದ್ದಾರೆ.
Again next week Modi.